ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ಮೇಲೆ ಅದಕ್ಕೆ ಧರ್ಮವನ್ನ ಸೇರಿಸ್ಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಿನಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನೇನಿರುತ್ತೋ ಏನೋ. ಆಗಬಾರ್ದಾಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತ ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಐನಾತಿ ಜ್ಯೋತಿ. ನಾನು ಅಖಿಲೇಶ್ ದಬ್ಬೆಕಟ್ಟೆ. youtuber jyoti malhotra ಪಾಕಿಗಳ ಬಲೆಗೆ ಬಿದ್ಮೇಲೆ ಭಾರತದ ಬೆನ್ನಿಗೆ ಚೂರಿ ಹಾಕಿದ್ಲು. ಪಾಕಿಸ್ತಾನ ಹಾಕ್ತಿದ್ದ ತಾಳಕ್ಕೆ ಕೋತಿಯಂತೆ ಕುಣಿತಿದ್ಲು. ಅಲ್ಲದೆ ನಮ್ಮ ದೇಶದ ಸೀಕ್ರೆಟ್ ಸೇನೆಯ ಇನ್ಫಾರ್ಮೇಶನ್ಸ್ಗಳನ್ನ ಕದ್ದು ಐಎಸ್ಐಗೆ ಪುಂಗಿ ಉತ್ತಾ ಇದ್ಲು. ಈಕೆ ಟ್ರಾವೆಲ್ ನೆಪದಲ್ಲಿ ಲಾಹೋರ್ಗೆ ಹೋದಾಗ ಪಾಕ್ ಸರ್ಕಾರ ಮನೆ ಮಗಳಂತೆ ನೋಡ್ಕೊಂಡಿದೆ. ಹೂವಿನ ಹಾಸಿಗೆ ಮೇಲೆ ನಡೆಸಿದೆ. ಗನ್ಮ್ಯಾನ್ಗಳ ಕೋಟೆಯಲ್ಲಿ ರಾಣಿಯಂತೆ ಟ್ರೀಟ್ಮೆಂಟ್ ಮಾಡಿದೆ. ಅಷ್ಟಕ್ಕೂ ಜ್ಯೋತಿಗೆ ಪಾಕ್ ರಾಯಲ್ ಎಂಟ್ರಿಯನ್ನ ಯಾಕೆ ಕೊಡ್ತು? ಹೇಗಿತ್ತು ಈ ಟೈಟ್ ಸೆಕ್ಯೂರಿಟಿ? ಈ ಸ್ಫೋಟಕ ಸ್ಟೋರಿ ನೋಡಿ.
ರಂಭೆ ಈ ವೈಯಾರದ ರಂಭೆ, ಗೊಂಬೆ ನಾ ಕರ್ಪೂರದ ಗೊಂಬೆ, ನನ್ನ ತವರೂರು ಆ ಗೊಂಬೆ, ಅಲ್ಲಿಂದಲೇ ಬಂದ ದಾಳಿಂಬೆ.
ಈ ಐನಾತಿ ಸಾಮಾನ್ಯದವಳಲ್ಲ ಕಣ್ರಿ, ಅಸಾಮಾನ್ಯದವಳು. ನೋಡೋಕೆ ಮಳ್ಳಿಯಂಗಿರೋ ಈಕೆ ಮಾಡಿರೋ ಒಂದೊಂದು ಕೃತ್ಯಗಳನ್ನ ನೋಡಿದ್ರೆ ಪಾಕಿಸ್ತಾನಕ್ಕೆ ಒದ್ದು ಕಳಿಸ್ಬೇಕು ಅನ್ಸುತ್ತೆ. ಪಾಕ್ ಪರವಾಗಿ ಬೇಹುಗಾರಿಕೆ ಮಾಡ್ತಿದ್ದ ಆರೋಪದಲ್ಲಿ ತಗ್ಲಾಕೊಂಡಿದ್ದೇ ತಗ್ಲಾಕೊಂಡಿದ್ದು. ಗೂಡಿಂದ ಇರುವೆಗಳು ಬಂದಂಗೆ ಒಂದೊಂದೇ ಭಯಾನಕ ಸತ್ಯಗಳು ಹೊರಬೀಳ್ತಾ ಇವೆ. ಹರಿಯಾಣದ youtuber jyoti malhotra ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ಮಾಡ್ತಿದ್ಲು. ಅದಕ್ಕೂ ಮುಂಚೆ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ಲು. ಅಧಿಕಾರಿಗಳ ಜೊತೆ ಮೀಟಿಂಗ್ ಅನ್ನ ನಡೆಸಿದ್ಲು. ದೆಹಲಿಯ ಪಾಕ್ ರಾಯಭಾರಿ ಡ್ಯಾನಿಶ್ ಜೊತೆ ಕುಚ್ ಕುಚ್ ನಡೆಸ್ತಿದ್ಲು. ಇದೆಲ್ಲ ಭಾರತದ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಾದ್ಮೇಲೆ ಅಂಧರಾದ್ಲು. ಇದೆಲ್ಲ ಎಲ್ರಿಗೂ ಗೊತ್ತಿರೋ ವಿಚಾರಣೆ. ವಿಚಾರಣೆ ನಡೆಸ್ತಿರುವಂತ ಪೊಲೀಸರು ಜ್ಯೋತಿಯ ಅಸಲಿ ಮುಖವಾಡವನ್ನ ಕಳಚುತ್ತಿದ್ದಾರೆ. ಸ್ಫೋಟಕ ಸತ್ಯಗಳ ತನಿಖೆ ಮಾಡ್ತಿದ್ದಾರೆ.
ಪಾಕಿಸ್ತಾನದಲ್ಲಿ ಪಾರಿವಾಳದಂತೆ ಹಾರಾಡ್ತಿದ್ದ ಜ್ಯೋತಿ. ಲಾಹೋರ್ನಲ್ಲಿ ಟೈಟ್ ಸೆಕ್ಯೂರಿಟಿ ಕಾವಲುಗಾರರು. ಗನ್ಮ್ಯಾನ್ಗಳ ಕೋಟೆಯಲ್ಲಿ ಮೆರೆದಾಡಿದ್ದ ರಾಣಿ. ರಣಹಿಡಿ ಪಾಕಿಸ್ತಾನ ಏನಾದ್ರೂ ಒಂದು ಕಿತಾಪತಿಯನ್ನ ಮಾಡ್ತಾನೆ ಇರುತ್ತೆ. ಗಡಿಯಲ್ಲಿ ಕಾಲು ಗೆರೆದು ಜಗಳ ಮಾಡುತ್ತೆ ಅಥವಾ ಪಾಕ್ ಪ್ರೇಮಿಗಳನ್ನ ಚೂಬಿಟ್ಟು ಶಾಂತಿ ಕೆಡಿಸೋ ಕೆಲಸ ಮಾಡುತ್ತೆ. ಭಾರತಕ್ಕೆ ಮಗ್ಗಲ ಮುಳ್ಳಾಗಿ ಕಾಡುವ ಪಾಕ್ ಗಾಳ ಹಾಕಿದ್ದು ಹರಿಯಾಣದ ಯೂಟ್ಯೂಬರ್ ಹಕ್ಕಿಗೆ. ಜ್ಯೋತಿ ಮಲ್ಹೋತ್ರಾಳಿಗೆ ಐಷಾರಾಮಿ ಲೈಫ್, ದುಡ್ಡಿನ ಆಸೆಯನ್ನ ತೋರಿಸಿ ಬೇಹುಗಾರಿಕೆ ಮಾಡೋದಕ್ಕೆ ಒಪ್ಪಿಸಿದ್ರು. ಈ ಜ್ಯೋತಿಗಾದ್ರೂ ಬುದ್ಧಿ ಬೇಡವಾ? ಪಾಕಿಗಳು ಹಾಕಿದ ತಾಳಕ್ಕೆ ಕೋತಿಯಂತೆ ಕುಣಿದ್ಲು. ಎಲ್ಲದಕ್ಕೂ ತಕತೈ ತಕತೈ ಅಂತ ತಲೆಯಲ್ಲಾಡಿಸಿದ್ಲು. ಮಲ್ಹೋತ್ರಾ ಪಾರಿವಾಳ ಕೆಲಸ ಮಾಡೋಕೆ ಒಪ್ಕೊಂಡಾಗ್ಲೇ ಪಾಕಿಸ್ತಾನ ಮನೆ ಮಗಳಂತೆ ನೋಡಿಕೊಳ್ಳೋದಕ್ಕೆ ಶುರು ಮಾಡ್ತು. ದೆಹಲಿಯ ಪಾಕ್ ರಾಯಭಾರ ಕಚೇರಿಯ ಅಧಿಕಾರಿ ಡ್ಯಾನಿಶ್ ಜೊತೆ ಕುಚ್ ಕುಚ್ ಇದ್ದಿದ್ರಿಂದ ಪ್ರೀತಿ ಜಾಸ್ತಿನೇ ತೋರಿಸ್ತಾ ಇತ್ತು. ಪಾಕಿಸ್ತಾನದ ಗುಪ್ತಚರ ಇಲಾಖೆಯ ಅಧಿಕಾರಿಗಳ ಜೊತೆ ಮಾತುಕತೆಗೆ ಅಂತ ಟ್ರಾವೆಲ್ ನೆಪದಲ್ಲಿ ಈಕೆ ಶತ್ರು ರಾಷ್ಟ್ರಕ್ಕೆ ಕಾಲಿಟ್ಟಿದ್ಲು. ಪಾಕ್ಗೆ ಕಾಲಿಟ್ಟಾಗಿಂದ ಮತ್ತೆ ಭಾರತದೊಳಗೆ ಎಂಟ್ರಿ ಕೊಡುವವರೆಗೂ ಪ್ರಧಾನಿ ಶೆಬಾಜ್ ಸರ್ಕಾರ ರಾಯಲ್ ಟ್ರೀಟ್ಮೆಂಟ್ ಅನ್ನ ನೀಡಿದೆ. ಪಾಕಿಸ್ತಾನಕ್ಕೆ ಬೇರೆ ದೇಶದ ಪ್ರಧಾನಿ ಕಾಲಿಟ್ರು ಅಷ್ಟೊಂದು ಸೆಕ್ಯೂರಿಟಿ ಇರಲ್ಲ. ಬೇಹುಗಾರಿಕೆ ಮಾಡ್ತಿದ್ದ ಈ ಬೇಕೂಫ್ಗೆ ಮಾತ್ರ ಟೈಟ್ ಸೆಕ್ಯೂರಿಟಿಯನ್ನ ನೀಡಿದೆ. ಕೆಲ ತಿಂಗಳ ಹಿಂದೆಯಷ್ಟೇ youtuber jyoti malhotra ಲಾಹೋರ್ಗೆ ಭೇಟಿ ನೀಡಿದ್ಲು. ಲವರ್ ಡ್ಯಾನಿಶ್ ಫ್ರೆಂಡ್ ಮುಖಾಂತರ ಲಕ್ಸುರಿ ಹೋಟೆಲ್ನಲ್ಲಿ ಸ್ಟೇ ಆಗಿದ್ಲು. ನಂತರ ತನ್ನ ಯೂಟ್ಯೂಬ್ಗೆ ವ್ಲಾಗ್ ಮಾಡುವ ನೆಪದಲ್ಲಿ ಲಾಹೋರನ್ನ ಸುತ್ತಾಡಿದ್ಲು. jyoti malhotra ಪಾಕ್ಗೆ ಹೋಗೋದು ಮೊದಲೇ ಐಎಸ್ಐ ಅಧಿಕಾರಿಗಳಿಗೆ ಗೊತ್ತಿತ್ತು. ಈಕೆ ಬರ್ತಿದ್ದಂತೆ ಎಲ್ಲ ವ್ಯವಸ್ಥೆನೂ ಮಾಡಿದ್ರು. ಜ್ಯೋತಿ ಇಡುವ ಒಂದೊಂದು ಹೆಜ್ಜೆಗೂ ಭದ್ರತೆಯ ಪ್ಲಾನ್ ಮಾಡಿದ್ರು. ಈ ಐನಾತಿ ಜ್ಯೋತಿ ಪಾಕಿಸ್ತಾನದಲ್ಲಿ ಹೇಗೆ ರಾಣಿಯಂತೆ ಓಡಾಡ್ತಿದ್ದಾಳೆ, ಎಷ್ಟರ ಮಟ್ಟಿಗೆ ಟೈಟ್ ಸೆಕ್ಯೂರಿಟಿ ಇತ್ತು ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ. ಗನ್ಮ್ಯಾನ್ಗಳು ಬೇಹುಗಾರಿಕೆ ಚೆಲುವೆ ಜ್ಯೋತಿಗೆ ಪಾಕಿಸ್ತಾನದಲ್ಲಿ ವಿವಿಐಪಿ ಟ್ರೀಟ್ಮೆಂಟ್ ಸಿಗ್ತಿತ್ತು. ಯಾವ ಮಿನಿಸ್ಟರ್, ಸೂಪರ್ ಸ್ಟಾರ್ ಆಕ್ಟರ್ಗೂ ಸಿಗದ ಭದ್ರತೆಯನ್ನ ಪಾಕ್ ಸರ್ಕಾರವೇ ಅರೇಂಜ್ ಮಾಡಿಕೊಟ್ಟಿತ್ತು. ಅನಾರ್ಕಲಿ ವ್ಲಾಗ್ ಮಾಡೋಕೆ ಮುಂದಾಗಿದ್ದ ಜ್ಯೋತಿ ಮಲ್ಹೋತ್ರಾಗೆ ಶಬಾಜ್ ಸರ್ಕಾರ ಆರು ಜನ ಗನ್ಮ್ಯಾನ್ಗಳನ್ನ ನೀಡಿದೆ. ಈಕೆ ಹೋದಲ್ಲಿ ಬಂದಲ್ಲಿ ಹಿಂದೆ ಹಿಂದೆನೇ ಸುತ್ತಾಡ್ತಿದ್ದಾರೆ. ಕೈಯಲ್ಲಿ ಎಕೆ ಫೋರ್ಟಿ ಸೆವೆನ್ ರೈಫಲ್ಗಳನ್ನ ಹಿಡಿದು ಮಂಕು ಮೂದೇವಿ ಜ್ಯೋತಿಯನ್ನ ಕಾದಿದ್ದಾರೆ.
Pakistan ಸರ್ಕಾರ ಜ್ಯೋತಿಗೆ ವಿವಿಐಪಿ ಸೆಕ್ಯೂರಿಟಿ ನೀಡಿರೋದು ಬಯಲಾಗಿದ್ದೆ ಸ್ಕಾಟ್ಲೆಂಡ್ನ ಯೂಟ್ಯೂಬರ್ ಕ್ಯಾಲಮ್ ಅಬ್ರಾಡ್ನಿಂದ.
Scotland, Scotland, U K, Scotland.
U K. Oh, okay.
Yeah.
Is your Ah, acha.
Just making a little YouTube video.
It's your first time in Pakistan?
Uh, no, about five times.
Five times.
Yeah.
How will do you feel about Pakistan?
I love it. Pakistan Zindabad.
Ah, that's great. Do you have to come to India? Have you ever come to India?
Yes, I've been to India, yeah.
I'm in, I'm from India.
You're from India?
Yes.
All right, okay.
Yeah.
What do you think of Pakistan hospitality?
Yeah?
What do you think of Pakistan hospitality?
It's, it's great.
Yeah.
Absolutely loving.
Nice, yeah. So there, we got Indian, Indian vloggers here. Oh my God, this is chaos.
ನಾಲ್ವರು ಏಜೆಂಟ್ಗಳ ಜೊತೆ ಸಂಪರ್ಕದಲ್ಲಿದ್ಲ ಈಕೆ. ಫೋನ್, ಲ್ಯಾಪ್ಟಾಪ್ನಲ್ಲಿತ್ತ ಪಾಕ್ ನಂಟಿನ ರಹಸ್ಯ. ಹನ್ನೆರಡು ಸಾವಿರ ಜಿಬಿ ಡೇಟಾ ಬಿಚ್ಚಿಡ್ತಾ ಜ್ಯೋತಿ ಕರಾಳಗುಟ್ಟು. ಬೇಹುಗಾರಿಕೆ ಆರೋಪದಲ್ಲಿ jyoti malhotra ಸಿಕ್ಕಿಬಿದ್ಮೇಲೆ ಈಕೆಯ ಫೋನ್, ಲ್ಯಾಪ್ಟಾಪ್ ಸೇರಿದಂತೆ ಡಿಜಿಟಲ್ ಉಪಕರಣಗಳನ್ನ ವಶಪಡಿಸಿಕೊಳ್ಳಲಾಗಿತ್ತು. ಆದ್ರೆ ಈ ಕಿಲಾಡಿ ಜ್ಯೋತಿ ಫೋನ್, ಲ್ಯಾಪ್ಟಾಪ್ ಸೇರಿದಂತೆ ಎಲ್ಲದರಲ್ಲೂ ಡೇಟಾ ಡಿಲೀಟ್ ಮಾಡಿದ್ಲು. ಈಕೆ ಚಾಪೆ ಕೆಳಗೆ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗೆ ನುಗ್ತಾರೆ ಅಂತ ಗೊತ್ತಿರ್ಲಿಲ್ಲ ಅನ್ಸುತ್ತೆ. ಈಕೆ ಡಿಜಿಟಲ್ ವಸ್ತುಗಳಿಂದ ಸುಮಾರು ಹನ್ನೆರಡು ಟೆರಾ ಬೈಟ್ಗಳಿಗಿಂತಲೂ ಹೆಚ್ಚಿನ ಡಾಟಾವನ್ನ ರಿಕವರಿ ಮಾಡಿದ್ದಾರೆ. ರಿಕವರಿಯಾದ ಹನ್ನೆರಡು ಸಾವಿರ ಜಿಬಿ ಡೇಟಾವನ್ನ ಚೆಕ್ ಮಾಡಿದಾಗ ಮತ್ತೊಂದು ವಿಚಾರ ಬೆಳಕಿಗೆ ಬಂದಿದೆ. ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾಗೆ ತಾನು ಐಎಸ್ಐ ಏಜೆಂಟ್ಗಳ ಸಂಪರ್ಕದಲ್ಲಿದ್ದೀನಿ ಅಂತ ಚೆನ್ನಾಗಿ ಗೊತ್ತಿತ್ತು. ಪೊಲೀಸ್ ಮೂಲಗಳು ಹೇಳುವಂತೆ ಈ ಜ್ಯೋತಿ ನಾಲ್ವರು ಪಾಕಿಸ್ತಾನಿ ಗುಪ್ತಚರ ಏಜೆಂಟ್ಗಳೊಂದಿಗೆ ಸಂಪರ್ಕದಲ್ಲಿದ್ಲಂತೆ. ನಾಲ್ವರು ಏಜೆಂಟ್ಗಳ ಜೊತೆಗೂ ಪ್ರತ್ಯೇಕವಾಗಿ ಮಾತನಾಡ್ತಿದ್ಲಂತೆ. ಆ ನಾಲ್ವರ ಪೈಕಿ ದೆಹಲಿಯ ಪಾಕಿಸ್ತಾನದ ಹೈ ಕಮಿಷನರ್ ಡ್ಯಾನಿಶ್, ಹಸಾನ್ ಮತ್ತು ಶಾಹಿದ್ ಸೇರಿದ್ದಾರೆ. ಮತ್ತೊಬ್ಬನ ಹೆಸರು, ಕುಲ, ಗೋತ್ರ ಪತ್ತೆಯಾಗಿಲ್ಲ. ಐಎಸ್ಐ ಏಜೆಂಟ್ಗಳ ಜೊತೆಗೆ ಪಾಕಿಸ್ತಾನದ ಲಿಂಕ್ ಹೊಂದಿದ್ದ ಯೂಟ್ಯೂಬರ್ ಸ್ಟೂಡೆಂಟ್ಸ್ಗಳ ಜೊತೆಯೂ ಕಾಂಟ್ಯಾಕ್ಟ್ನಲ್ಲಿದ್ಲು ಅನ್ನೋದು ಗೊತ್ತಾಗಿದೆ.
ಬೇಹುಗಾರಿಕೆ ಆರೋಪಿ jyoti malhotra ಸಖತ್ ಕಿಲಾಡಿ. ವ್ಲಾಗ್ ಮಾಡುವಂತ ನೆಪದಲ್ಲಿ ಪಾಕಿಸ್ತಾನಕ್ಕೆ ಬೇಕಾದ ಇನ್ಫಾರ್ಮೇಶನ್ಸ್ಗಳನ್ನ ಕಲೆಕ್ಟ್ ಮಾಡ್ತಿದ್ದಾಳೆ. ಪಹಲ್ಗಾಮ್ ದಾಳಿಗೂ ಮುನ್ನ ಕೇರಳಕ್ಕೂ ಭೇಟಿ ನೀಡಿದ್ಲಂತೆ. ಈಕೆಯ ಕೇರಳ ಟ್ರಿಪ್ನ ಸ್ಪಾನ್ಸರ್ ಮಾಡಿದ್ದು ಕೇರಳ ಮುಖ್ಯಮಂತ್ರಿ ಅಳಿಯ ಅನ್ನೋ ಆರೋಪ ಕೇಳ್ಬರ್ತಿದೆ. ಹಾಗಾದ್ರೆ ಇದು ನಿಜಾನ? jyoti malhotra Kerala ಭೇಟಿ ಹಿಂದಿರುವಂತ ಅಸಲಿಯತ್ತೇನು? ಲವರ್ ಸ್ನೇಹಿತನ ಜೊತೆ ನಾಲ್ಕು ಗಂಟೆ ಕಳೆದಿರೋದು ಯಾಕೆ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇಲ್ಲಿ. ಪಹಲ್ಗಾಮ್ ದಾಳಿಗೂ ಮುನ್ನ jyoti malhotra ಕಾಶ್ಮೀರಕ್ಕೆ ಭೇಟಿ ನೀಡಿದ್ಲು. ಕಾಶ್ಮೀರದಲ್ಲಿ ವ್ಲಾಗ್ ಮಾಡುವ ಮೂಲಕ ಸೆಕ್ಯೂರಿಟಿ ಹೇಗಿದೆ ಅಂತ ಪಾಕಿಸ್ತಾನಕ್ಕೆ ತೋರಿಸಿದ್ಲು. ಪಹಲ್ಗಾಮ್ ದಾಳಿಗೂ ಮುನ್ನ ಕೇರಳಕ್ಕೆ ಭೇಟಿ ನೀಡಿದ್ದಾಳೆ. ಈಕೆಯ ಕೇರಳ ಟ್ರಿಪ್ ಸ್ಪಾನ್ಸರ್ ಮಾಡಿದ್ದು ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಅಳಿಯ ಮೊಹಮ್ಮದ್ ರಿಯಾಜ್ ಅಂತೆ. jyoti malhotra ಕೇರಳಕ್ಕೆ ಬಂದ ಮೇಲೆ ಊಟ, ತಿಂಡಿ, ರೂಮ್ ವ್ಯವಸ್ಥೆ ಭೇಟಿಯಾದ್ರು. ಆಕೆ ಎಲ್ಲಿಗೆ ಹೋದರು? ನಿಜವಾದ ಅಜೆಂಡಾ ಏನು? ಪಾಕ್ ಸಂಪರ್ಕ ಹೊಂದಿರುವ ಗೂಢಾಚಾರ ವ್ಯಕ್ತಿಗೆ ಕೇರಳ ಯಾಕೆ ರೆಡ್ ಕಾರ್ಪೆಟ್ ಹಾಸುತ್ತಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ ಕೆ ಸುರೇಂದ್ರನ್, ಬಿಜೆಪಿ ನಾಯಕ. ಪಾಕ್ ಪಾರಿವಾಳ jyoti malhotra ಕೇರಳಕ್ಕೆ ಭೇಟಿ ನೀಡಿದ್ದು ಅನುಮಾನವನ್ನ ಹುಟ್ಟಿಸಿದೆ. ಯಾಕಂದ್ರೆ ಜ್ಯೋತಿ ಕೇರಳದ ಬ್ಲಾಗ್ನಲ್ಲಿ ಅರ್ಧ ಗಂಟೆ ಕೊಚ್ಚಿ ಪ್ರಯಾಣದ ಅನುಭವವನ್ನ ಹಂಚಿಕೊಂಡಿದ್ದಾಳೆ. ಪ್ರವಾಸಿ ತಾಣಗಳ ನಂತರ ಕೊಚ್ಚಿನ್ ಶಿಪ್ ಯಾರ್ಡ್ ತೋರಿಸಿದ್ದಾಳೆ. ಅಲ್ಲದೆ ಕೊಚ್ಚಿ ಪೋರ್ಟ್ ಮತ್ತು ಮಟ್ಟಂಚೇರಿಯಲ್ಲಿನ ಐತಿಹಾಸಿಕ ಸ್ಮಾರಕಗಳನ್ನು ಸಹ ರೆಕಾರ್ಡ್ ಮಾಡಿಕೊಂಡಿದ್ದಾಳೆ. ಕೊಚ್ಚಿ ಶಿಪ್ ಯಾರ್ಡ್ ವ್ಲಾಗ್ ಹಿಂದೆ ಏನೋ ಕುತಂತ್ರವಿದೆ. ಇದಕ್ಕೆ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಅಳಿಯ ಕೂಡ ಕುಮ್ಮಕ್ಕನ್ನ ಕೊಟ್ಟಿದ್ದಾರೆ ಅನ್ನೋ ಅನುಮಾನ ಹೆಚ್ಚಿಸಿದೆ. jyoti malhotra ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಮೊದಲ ಬಾರಿಗೆ ಪಾಕಿಸ್ತಾನಕ್ಕೆ ಹೋಗಿದ್ಲು. ಆಗ ಯಾರಿಗೂ ಡೌಟ್ ಇರಲಿಲ್ಲ, ಟ್ರಾವೆಲ್ ಟ್ರಿಪ್ ಇರಬೇಕು ಅಂತ ಸುಮ್ಮನಾಗಿದ್ರು. ಕಳೆದ ವರ್ಷ ಎರಡನೇ ಸಲ ಪಾಕಿಸ್ತಾನಕ್ಕೆ ಹೋಗಿದ್ದು. ಪಾಕ್ ಹೈಕಮಿಷನ್ ಡ್ಯಾನಿಶ್ ಜೊತೆ ಕಾಣಿಸಿಕೊಂಡಾಗಲೇ ಈಕೆ ವಿಷಕನ್ಯೆ ಅಂತ ಗೊತ್ತಾಗಿತ್ತು. ಆಗ ತನಿಖೆ ಶುರು ಮಾಡಿದ ಪೊಲೀಸ್ ಅಧಿಕಾರಿಗಳಿಗೆ ಜ್ಯೋತಿ ತನ್ನ ಲವರ್ ಡ್ಯಾನಿಶ್ ಫ್ರೆಂಡ್ ಕೋಣೆಯಲ್ಲಿ ನಾಲ್ಕು ಗಂಟೆಗಳ ಕಾಲ ಇದ್ಲು. ಡ್ಯಾನಿಶ್ ಸ್ನೇಹಿತನ ಮೂಲಕ ಎಲ್ಲಿಗೆ ಹೋಗಬೇಕು, ಯಾವಾಗ ಹೋಗಬೇಕು, ಏನ್ ಇನ್ಫಾರ್ಮೇಶನ್ ಅನ್ನ ಕೊಡಬೇಕು ಅಂತ ಪಾಠ ಮಾಡಿದ್ದ ಅನ್ನೋದು ಗೊತ್ತಾಗಿದೆ.
ಬೈಕ್ನಲ್ಲೇ ಪಾಕಿಸ್ತಾನಕ್ಕೆ ಹೋಗಿದ್ದ ಯೂಟ್ಯೂಬರ್ ಹೈದರಾಬಾದ್ ಏರ್ಪೋರ್ಟ್ನಲ್ಲೇ ಸನ್ನಿ ಅರೆಸ್ಟ್. ಆಪರೇಷನ್ ಸಿಂಧೂರ ಬಳಿಕ ಎನ್ಐಎ ಅಧಿಕಾರಿಗಳು ಗೂಢಾಚಾರಿಗಳ ಆಪರೇಷನ್ ಮಾಡ್ತಿದ್ದಾರೆ. ಪಾಕಿಸ್ತಾನಕ್ಕೆ ಬೇಹುಗಾರಿಕೆ ಮಾಡ್ತಿದ್ದ ಆರೋಪದ ಮೇಲೆ ಹಲವರನ್ನ ಬಂಧಿಸಿದ್ದಾರೆ. jyoti malhotra ಗ್ಯಾಂಗ್ ಸಿಕ್ಕಿ ಬಿದ್ದ ಮೇಲೆ ಮತ್ತೊಬ್ಬ youtuber arrest ಆಗಿದ್ದಾರೆ. ಪಾಕಿಸ್ತಾನದ ಮೇಲೆ ಉಕ್ಕಿದ ಪ್ರೀತಿಗೆ ಬೈಕ್ನಲ್ಲೇ ಹೋಗಿದ್ದ. ಪಾಕ್ನಿಂದ ಬಂದ ಕೆಲ ದಿನಗಳಲ್ಲಿ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಈತನ ಹೆಸರು ಭಯ್ಯಾ ಸನ್ನಿ ಯಾದವ್, ತೆಲಂಗಾಣದ ಸೂರ್ಯಪೇಟೆಯ ನಿವಾಸಿ. ಒಂದು ತಿಂಗಳ ಹಿಂದೆ ಭಯ್ಯಾ ಸನ್ನಿ ಯಾದವ್ ಬೈಕಿನಲ್ಲಿ ಹೈದರಾಬಾದ್ನಿಂದ ಪಾಕಿಸ್ತಾನಕ್ಕೆ ತೆರಳಿದ್ದ. ಪಾಕಿಸ್ತಾನದ ವಿಡಿಯೋಗಳನ್ನ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಹಂಚಿಕೊಂಡಿದ್ದ. ಸನ್ನಿ ಪಾಕ್ ಪ್ರವಾಸದ ಟ್ರಿಪ್ ಬಗ್ಗೆ ಎನ್ಐಎ ಅಧಿಕಾರಿಗಳಿಗೆ ಡೌಟ್ ಬಂದಿತ್ತು. jyoti malhotra ರೀತಿ ಈತನು ಏನಾದರೂ ಸ್ಪೈ ಆಗಿ ಕೆಲಸ ಮಾಡ್ತಿದ್ದಾನ, ಭಾರತದ ಬಗ್ಗೆ ಸೂಕ್ಷ್ಮ ಮಾಹಿತಿಯನ್ನ ಹಂಚಿಕೊಳ್ತಿದ್ದಾನ ಅನ್ನೋ ಅಧಿಕಾರಿಗಳಿಗೆ ಕಾಡೋಕೆ ಶುರುವಾದ್ವು. ಕೂಡಲೇ ಯೂಟ್ಯೂಬರ್ ಸನ್ನಿ ಯಾದವನ್ನ ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ಸದ್ಯ ಸನ್ನಿ ಯಾದವ್ ಬಳಿಯಿದ್ದ ಮೊಬೈಲ್, ಲ್ಯಾಪ್ಟಾಪ್ ಸೇರಿದಂತೆ ಡಿಜಿಟಲ್ ವಸ್ತುಗಳನ್ನ ವಶಕ್ಕೆ ಪಡೆಯಲಾಗಿದೆ. ಅವುಗಳಲ್ಲಿ ಪಾಕ್ ನಂಟಿದೆಯಾ ಅಂತ ಚೆಕ್ ಮಾಡಲಾಗ್ತಿದೆ. ಅಲ್ಲದೆ ಸನ್ನಿ ಯಾದವ್ನ ಟ್ರಾವೆಲ್ ಹಿಸ್ಟರಿನೂ ಕೂಡ ಕೆದಕಲಾಗಿದೆ. ಸನ್ನಿ ಯಾದವ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತ ಒಂದು ದಿನಗಳ ಕಾಲ ಲಡಾಖ್ ಪ್ರವಾಸಕ್ಕೆ ಬೈಕ್ನಲ್ಲಿ ಹೋಗಿದ್ದ. ಲಡಾಖ್ ಪ್ರವಾಸ ಯೂಟ್ಯೂಬ್ಗೆ ಬುನಾದಿ ಹಾಕೊಟ್ಟಿತ್ತು.
ಸಬ್ಸ್ಕ್ರೈಬರ್ಸ್ಗಳ ಸಂಖ್ಯೆ ಮೂರು ಲಕ್ಷ ದಾಟಿತ್ತು. ಹೀಗಾಗಿ ಬೈಕಿನಲ್ಲೇ ಪ್ರವಾಸ ಮಾಡೋದು ಶುರು ಹಚ್ಕೊಂಡಿದ್ದ. ಲಡಾಖ್ ಆದ್ಮೇಲೆ ನೇಪಾಳಕ್ಕೂ ಹೋಗಿ ಬಂದಿದ್ದ. ಬೆಟ್ಟಿಂಗ್ ಅಪ್ಲಿಕೇಶನ್ಗಳನ್ನ ಪ್ರಚಾರ ಮಾಡಿದ ಆರೋಪದಲ್ಲಿ ನೂತಂಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ವಿದೇಶದಲ್ಲಿದ್ದ ಈತ ಹೈಕೋರ್ಟ್ನಲ್ಲಿ ಜಾಮೀನು ಪಡೆದಿದ್ದ. ಇದೀಗ ಪಾಕಿಸ್ತಾನಕ್ಕೆ ಹೋಗಿ ಬಂಧನವಾಗಿದ್ದಾನೆ. ಭಾರತಕ್ಕಿಂತ ಪಾಕಿಸ್ತಾನದ ಮೇಲೆ ಪ್ರೀತಿ ಜಾಸ್ತಿ. ಪಾಕ್ ಹೆಸರು ಕೇಳಿದ್ರೆ ಪ್ರೀತಿ ಉಕ್ಕಿ ಹರಿದು ಬಿಡುತ್ತೆ. ಏನ್ ಬೇಕಾದ್ರೂ ಮಾಡೋ ಮನಸ್ಸು ಬಂದ್ಬಿಡುತ್ತವ್ರಿಗೆ. ಇಂಥ ನಿಯತ್ತಿಲ್ಲದ ಕ್ರಿಮಿಗಳನ್ನ ಹೊಸಕಿ ಹಾಕಲಾಗ್ತಿದೆ. ಕಂಬಿ ಎಣಿಸ್ತಿರುವಂತ ಪಾಕ್ ಪ್ರೇಮಿಗಳು ಇದೆಲ್ಲ ಬೇಕಿತ್ತ ಅಂತಿದ್ದಾರೆ. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.